ಈಗೇನಾಗಿದೆ, ಈಗ ಒಂದು ಇವತ್ತೊಂದು ದಿವಸ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರೇ ಮಾತನಾಡಿದ್ರು ಅದು ಪಕ್ಷದ ಅಥವಾ ಸರ್ಕಾರದ ಮಾಹಿತಿ ಅಂತ ನಾವು ಅನ್ಕೊಳ್ಳೋಗಿಲ್ಲ.
ಹ್ಮ್
ಯಾಕೆಂದರೆ ಒಂದು ಬಣದವರು ಇನ್ನೊಂದು ಬಣದವ್ರಿಗೆ ಮೆಸೇಜ್ ಕಳಿಸ್ತಾವ್ರೆ, ಸಂದೇಶ ಕಳಿಸ್ತಾವ್ರೆ ಅಂತ ನಾವು ಅನ್ಕೋಬೇಕು. ಇವತ್ತು ಇದನ್ನು ರಾಜ್ಯದ ಜನ ಹಾಗೆ ಅರ್ಥೈಸ್ಕೊಂತಿರೋದು. ಈಗ ಒಬ್ಬ ಯಾರೋ ಸಚಿವರು ಮಾತನಾಡಿದ್ರೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾವ್ರೆ, ಅಥವಾ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾವ್ರೆ, ನೋವಿನ ಬಗ್ಗೆ ಮಾತನಾಡ್ತಾವ್ರೆ, ಗ್ಯಾರಂಟಿ ಬಂದಿಲ್ಲದಿರೋದಕ್ಕೆ ಮಾತಾಡ್ತಾವ್ರೆ, ಪವರಲ್ಲಿ ಇವತ್ತಿನ ದಿವಸ ಹದಿನೈದು ಸಾವಿರ ಕೋಟಿ ಇವತ್ತಿನ ದಿವಸ ಇವ ಏನು ಲೋಕಲ್ ಬಾಡೀಸು ಇವತ್ತು ಬಿಲ್ಲನ್ನು ಕಟ್ಟಲಿಕ್ಕಾಗದೆ ಒದ್ದಾಡ್ತಿದೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತನಾಡ್ತಾವ್ರೆ, ಮೂಡ ಬಗ್ಗೆ ಮಾತನಾಡ್ತಾವ್ರೆ, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಗ್ಗೆ ಮಾತನಾಡ್ತಾವ್ರೆ ಅಂತ ಯಾರೂ ಅನ್ಕೊಂತಿಲ್ಲ. ಯಾರು ಮಾತನಾಡಿದ್ರೆ ಇನ್ನೊಂದು ಬಣಕ್ಕೆ ಯಾವುದೋ ಒಂದು ಸಂದೇಶ ಕೊಡ್ತಾವ್ರೆ, ಅದನ್ನು ರಾಜಕೀಯವಾಗಿ ಅರ್ಥ ಮಾಡ್ಕೋಬೇಕು. ರಾಜಕೀಯ ಓನಾಮ ಗೊತ್ತಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಇಷ್ಟು ಸರಳವಾಗಿ ಅರ್ಥವಾಗೋ ಮಟ್ಟಿಗೆ ಇವತ್ತು ಬಣ ರಾಜಕೀಯ ಇವತ್ತು ಬಹಿರಂಗ ಆಗ್ಬಿಟ್ಟಿದೆ. ಅಮ್ಮ, ಒಂದು ದೃಷ್ಟಾಂತವನ್ನು ಕೊಟ್ಬಿಡ್ತೀನಿ, ಕ್ಷಮೆ ಕೇಳಿಕೊಡ್ತೀನಿ, ಯಾಕೆಂತಂದರೆ ಇದು ಸಭ್ಯತೆಯನ್ನು ಮೀರಿದ್ದೇನೋ ಅಂತ ಅನ್ಸುತ್ತೆ ನನಗೆ ಖಂಡಿತವಾಗಿ. ಆದರೆ ಅದು ಬಿಟ್ಟರೆ ಬೇರೆ ದೃಷ್ಟಾಂತ ನನಗೆ ಸಿಗ್ತಾ ಇಲ್ಲಮ್ಮ. ಏನಂದರೆ ನಮ್ಗೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, ನಾವು ಮೊದಲು ಹಳ್ಳಿಗಳ ಕಡೆ ಇದ್ದಾಗ, ನಾವು ಇದ್ದಾಗ ನಮ್ಮ ವಸ್ತ್ರಗಳಿಗೆ ಒಂದು ಲಾಡಿ ಅಂತ ಇರ್ತಾವಮ್ಮ, ನಮ್ಮ ಲಾಡಿ ಅಂತಿತ್ತು.
ಹೌದೌದು.
ಇವತ್ತು ಈ ಈ ಒಂದು ಸರ್ಕಾರದ ಲಾಡಿಯನ್ನು ಎರಡು ಬಣ ಹಿಡ್ಕೊಂಡ್ಬಿಟ್ಟಿದೆ. ಯಾರೇ ಹೇಳಿದ್ರು ಇವತ್ತು ಸರ್ಕಾರ ಇವತ್ತು ಬೆತ್ತಲಾಗ್ತಿದೆ. ಸರ್ಕಾರ ಇವತ್ತು ಬೆತ್ತಲಾಗೋ ಮಟ್ಟಕ್ಕೆ ಇವತ್ತು ರಾಜ್ಯದಲ್ಲಿ ಕೇವಲ ಎರಡು ವರ್ಷಕ್ಕೆ ಬಂದ್ಬಿಟ್ಟಿದೆ, ಕೇವಲ ಎರಡು ವರ್ಷಕ್ಕೆ. ಅಮ್ಮ, ಭ್ರಷ್ಟಾಚಾರ ನನ್ನ ರಾಜ್ಯದಲ್ಲಿ ಇಷ್ಟು ಮಟ್ಟಿಗೆ ಇರಲಿಲ್ಲ. ತೆರಿಗೆಯನ್ನು ಈ ರಾಜ್ಯದ ಇತಿಹಾಸದಲ್ಲಿ ಐವತ್ತಾರು ಸಾವಿರದ ಮುನ್ನೂರು
ಅಂದ್ರೆ ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆಯಾ ಸರ್?
ಅಮ್ಮ ದಾಟ ಹೋಗಿದೆಯಮ್ಮ, ಎಂದೋ ದಾಟ ಹೋಗೋಯ್ತು
ಅದೇ ನಾನು ಹೇಳಿಲ್ವ ಸರ್, ಅವ್ರ ರೆಕಾರ್ಡೇ ಬ್ರೇಕ್ ಮಾಡ್ತಾ ಇದ್ದಾರೆ ಇವರು ಅಂತ.
ಅಮ್ಮ. ಬ್ರೇ ಎಲ್ಲದರಲ್ಲೂ ಬ್ರೇಕ್ ಮಾಡಿ ಅಮ್ಮ. ತೆರಿಗೆ ಹಾಕೋದ್ರಲ್ಲಿ ರಾಜ್ಯ ಸರ್ಕಾರದ ಇತಿಹಾಸದಲ್ಲೇ ಇದು ಫಸ್ಟ್ ಟೈಮು ಕೇವಲ ಎರಡು ವರ್ಷದಲ್ಲಿ ಐವತ್ತಾರು ಸಾವಿರ ಕೋಟಿ ತೆರಿಗೆ ಹಾಕಿರ್ತಕ್ಕ ಹೆಚ್ಚುವರಿ ತೆರಿಗೆ, ನಾನು ಹೇಳ್ತಿರ್ತಕ್ಕಂಥದ್ದು ಹೆಚ್ಚುವರಿ ತೆರಿಗೆ. ಆಮೇಲೆ ಸಾಲ ಮಾಡಿರ್ತಕ್ಕಂಥದ್ದು ಎರಡು ವರ್ಷಕ್ಕೆ ಮೂರು ಲಕ್ಷದ ಐದು ಸಾವಿರ.
ಕೇಂದ್ರದಿಂದ ಬರ್ತಾ ಇಲ್ಲ ಅನುದಾನಗಳು, ಇನ್ನೇನ್ ಮಾಡಕ್ಕಾಗುತ್ತೆ ನಾವು? ನಮ್ಮ ಕಮಿಟ್ಮೆಂಟ್ ಬೇರೆ ಇದೆ ಮತ್ತು ರಾಜ್ಯದ ವಿಚಾರದಲ್ಲಿ ಆಗುವ ಕೆಲಸಗಳು ಆಗ್ಬೇಕಾಗಿದೆ, ಅಭಿವೃದ್ಧಿ ಕೆಲಸಗಳಿಗೂ ಹಣ ಹೊಂದಿಸ್ಬೇಕಾಗಿದೆ.
ಹಾಂ ಹಾಂ ಕರೆಕ್ಟ್ ಅಮ್ಮ.
ಸೊ ಕೇಂದ್ರದಿಂದ ಬರ್ಬೇಕಾದಂತ ಹಣ ಬಂದಿದ್ರೆ ನಾವು ಈ ತರದ ಜನರ ಮೇಲೆ ಹೊರೆ ಹಾಕಕ್,
ಇಲ್ಲ ನೀವು ಅಮ್ಮ ನಿಮ್ಮ ಅಮ್ಮ ನಿಮ್ಮ ಮಾತಿಗೆ ಅಮ್ಮ ನಿಮ್ಮ ಮಾತಿಗೆ ನಾನು ಸಹಮತವನ್ನು ವ್ಯಕ್ತ ಬಹುಶಃ ನನಗೆ ಶ್ರೀಯುತ ನಾ ಅಶ್ವತ್ಥ ನಾರಾಯಣ ಅವರು ಸಹ ವ್ಯಕ್ತಪಡಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ. ಈಗ ಕೆ ಅಮ್ಮ ನಾನು ಇದಕ್ಕೆ ಇದಕ್ಕೆ ನಾನು ಅಲ್ಲಮ್ಮ, ಹೌದಮ್ಮ, ನಾವು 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 ತಯಾರಮ್ಮ.
ಯಾಕಂದ್ರೆ ಸರ್ ನಾವು ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ಸರ್ ನಾವು ಆ ವಿಚಾರದಲ್ಲಿ ನಮ್ಮ ಬದ್ಧತೆ ಯಾವುದೇ ಪಕ್ಷ ಆಗ್ಲಿ ಪ್ರದರ್ಶಿಸ್ಬೇಕು.
ಅಮ್ಮ ನಿಮ್ಮ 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 ಜೊತೆ ಕೈ ಜೋಡಿಸ್ಲಿಕ್ಕೆ ತಾವು ತಯಾರು. ಆದರೆ ಒಂದೇ ಒಂದು ಕಂಡೀಷನ್ ಏನಪ್ಪ ಅಂತಂದರೆ, ಕೇಂದ್ರದಿಂದ ಬಂದಿರತಕ್ಕಂತಹ ಅನುದಾನದ ಬಗ್ಗೆ ಶ್ವೇತಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೊರಡಿಸ್ಬಿಡ್ಲಿ, ನಾವು
ಹೇಳ್ತೀವಿ ತರ್ಕೊಂಡು.
ಹ್ಮ್ ಹ್ಮ್
ತಲೆಬಾಗ್ತೀವಿ. ಕೇಂದ್ರದಿಂದ ಬಂದಿರತಕ್ಕಂಥ ಅನುದಾನ ಯಾವ್ಯಾವ ವಿಷಯದಲ್ಲಿ ಏನೇನು ವಿಷಯದಲ್ಲಿ ಕೇಂದ್ರದಿಂದ ಎಷ್ಟು ಬಂದಿದೆ ಅಂತಕ್ಕಂಥದ್ದಕ್ಕೆ ಶ್ವೇತಪತ್ರವನ್ನು ಹೊರಡಿಸಿ ಅಂತೇಳಿ ಒಂದೂವರೆ ವರ್ಷ
ಕಳೆದ ಬಜೆಟ್ನಲ್ಲಿ ಅವರು ಕೊಟ್ಟಿದ್ದಾರಲ್ಲ ಸರ್, ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಕಳೆದ ಬಜೆಟ್ನಲ್ಲಿ.
ಅಮ್ಮ ನಾನು ಅಮ್ಮ ಮಾಹಿ ಅಮ್ಮ ನಾನು ನಾನು ಅದನ್ನೇ ಹೇಳ್ತಿರೋದು.
ಕಳೆದ ಬಜೆಟ್ನಲ್ಲಿ ಇದೇ ಮಾಹಿತಿ.
ಇದಕ್ಕೆ ಸಂಬಂಧಪಟ್ಟ ಅಮ್ಮ ನಾನು ಮೂರು ವಿಷಯದ ಬಗ್ಗೆ ಶ್ವೇತಪತ್ರವನ್ನು ಕೇಳ್ತಿದ್ದೀನಿ. ಮೊದಲನೇದಾಗಿ ಕೇಂದ್ರ ಬಂದು ಕೇಂದ್ರದಿಂದ ಬಂದಿರತಕ್ಕಂಥ ಅನುದಾನದ ಬಗ್ಗೆ ದಯಮಾಡಿ ಮಾಡಿ. ಅಮ್ಮ, ನಾವು ಒಂದೇ ಒಂದು ವಿಷಯ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ಮಾನ್ಯ ಸಿದ್ದರಾಮಣ್ಣವರು ಯಾವುದೇ ಕಾರಣಕ್ಕೂ ಕೇಂದ್ರದಿಂದ ಬರ್ತಕ್ಕಂಥ ಅನುದಾನದ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ. ಈಗ ಯಾಕೆ ಮಾತಾಡ್ತಾರೆ ಅಂದರೆ ಗ್ಯಾರಂಟಿಗೆ ಹಣ ಒದಗಿಸೋಕ್ಕಾಗ್ತಿದ್ದಿಲ್ಲ, ಅದಕ್ಕೋಸ್ಕರ ಮಾತನಾಡ್ತಿದ್ರ ಹೊರತು ನಾನು ತಪ್ಪು ಅಂತ ಹೇಳಲ್ಲಮ್ಮ, ತಪ್ಪು ಅಮ್ಮ.
ಮಾತಾಡೋದು ತಪ್ಪ ಸರ್? ನಮಗೋಸ್ಕರ ನಾವು ನೀವು ಮಾತಾಡ್ಬೇಕು, ನಾವು ಮಾತಾಡ್ಬೇಕು, ಅಶ್ವಥ್ ನಾರಾಯಣ್ ಸರ್ ಮಾತಾಡ್ಬೇಕು, ಎಲ್ಲರೂ ಮಾತಾಡ್ಬೇಕು ಈ ವಿಚಾರದಲ್ಲಿ.
ಕಂಡ್ ಅಮ್ಮ, ನಾ ನಾವು ಧ್ವನಿಗೂಡಿಸ್ತೀವಿ. ಅಮ್ಮ, ನಾನು ಸಹಮತ ಇದೆ ಅಂತ ಹೇಳ್ಬಿಟ್ಟಲ್ಲ ಅಮ್ಮ, ನನ್ನ ಸಹಮತ ಇದೆ, ನಮ್ಮ ಸಹಮತ ಇದೆ. ಆದ್ರೆ ಕಂಡೀಷನ್ ಏನಪ್ಪಾ ಅಂತಂದ್ರೆ ಅವರು ಶ್ವೇತಪತ್ರವನ್ನು ಹೊರಡಿಸಿ ಸತ್ಯವನ್ನು ರಾಜ್ಯದ ಜನತೆ ಮುಂದೆ ಇಡಬೇಕು. ಅವಾಗ ನಾವು ತಲೆ ಬಾಗ್ತೀವಿ ಅದಕ್ಕೆ, ನಾವು ತಲೆ ಬಾಗ್ತೀವಿ ಅದಕ್ಕೆ.
ಆಯ್ತು, ಓಕೆ, that that ನಾನು ನಾನು ಅದನ್ನ ಎಂಡೋರ್ಸ್ ಮಾಡ್ತೀನಿ ಸರ್.
ಹಾಂ,
ನೀವು ಒಬ್ಬೊಬ್ಬರು ಒಂದೊಂದು ಬಣ ಇನ್ನೊಂದು ಬಣಕ್ಕೆ ಕೆಲವೊಂದು ಸಂದೇಶಗಳನ್ನ ಕೊಡ್ತಾ ಇದೆ ಅಂತ.
ಸಂದೇಶಗಳನ್ನ.
ಈಗ ಯಾರು ನಮ್ಮ ಸತೀಶ್ ಜಾರಕಿಹೊಳಿ ಅವರು ಭಾರಿ ಬದಲಾವಣೆ ಅಲ್ಲ, ಬದಲಾವಣೆ.
ಹಾಂ, ಎಸ್ ಅಮ್ಮ, ಎಸ್ ಅಮ್ಮ, ಇಲ್ಲ, ಹೌದು ಹೌದು,
ಭಾರಿ ಅಂದ್ರೆ ಯಾರಿಗೆ ಸಂದೇಶ, ಬದಲಾವಣೆ ಅಂದ್ರೆ ಯಾರಿಗೆ ಸಂದೇಶ?
ಎಸ್, ಇಲ್ಲ, ಸ್ಪಷ್ಟವಾಗಿ ಹೇಳ್ತೀರಮ್ಮ ಅಮ್ಮ, ಸ್ಪಷ್ಟವಾಗಿ ಹೇಳ್ತೀವಿ. ಈ ಎರಡು ವರ್ಷದಲ್ಲಿ ಇವ್ರು ಅಮ್ಮ ಚುನಾವಣೆ ಪೂರ್ವದಲ್ಲೂ ಸಹ ಬಣದ ರಾಜಕೀಯದಿಂದಾಗಿ ಮಾನ್ಯ ಸಿದ್ದರಾಮಯ್ಯವರು ಮುಂದಿನ ಮುಖ್ಯಮಂತ್ರಿ, ಮಾನ್ಯ ಡಿ ಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಅಂತ ಏನು ಕೂಗಿದ್ರು ಅದ್ರ ಮುಂದುವರೆದ ಭಾಗ ಇಲ್ಲಿವರೆಗೂ ಬಂದು ನಿಂತ್ಕೊಂಡಿದೆ.
ಅಂದ್ರೆ ಭಾರಿ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಅಲ್ಲ, ಭಾರಿ ಬದಲಾವಣೆ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ, ಬದಲಾವಣೆ ಅಂದ್ರೆ ಸಂಪುಟದಲ್ಲಿ ಬದಲಾವಣೆ.
ಈಗ ಅಮ್ಮ ಖಂಡಿತ ಇಲ್ಲ, ಇಲ್ಲಮ್ಮ ಇಲ್ಲಮ್ಮ ಇಲ್ಲಿ ಏನಾಗಿದೆ, ಈಗ ಏನಾಗಿದೆ, ಅಧಿಕಾರದ ಒಂದು ಹಸ್ತಾಂತರ ಅಂತಕ್ಕಂಥದ್ದು ದೆಹಲಿ ಮಟ್ಟದಲ್ಲಿ ಹೇಗೆ ತೀರ್ಮಾನ ಆಯ್ತದೆ ಅಂತಕ್ಕಂಥದ್ದು ಗೊತ್ತಿದೆ. ಈಗೇನಾಗಿದೆ, ಈ ಸಂದರ್ಭದಲ್ಲಿ ಸೆಪ್ಟೆಂಬರ್ ಮಂತಲ್ಲಿ ಬಹುದೊಡ್ಡ ಬದಲಾವಣೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂರಲ್ಲ ನಿನಗೆ ಅಂತಕ್ಕಂಥ ಸಂದೇಶವನ್ನು ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಈ ಬಣ ಕೊಡ್ತಾವ್ರೆ.
ಯಾವ ಬಣ ಸರ್?
ಈ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಬಣ ನೇರವಾಗಿ ಕೊಡಿಸ್ತಾವ್ರೆ.
ಅದ್ರಲ್ಲಿ ಸತೀಶ್ ಜಾರಕಿಹೊಳಿ ಅವರಿದ್ದಾರಾ?
ಅದ್ರಲ್ಲಿ ಎಲ್ಲರೂ ಸೇರ್ಕೊಂಡಿದ್ದಾರೆ ಇವರೆಲ್ಲ. ಸಿದ್ದರಾಮಣ್ಣವರು ಅವ್ರು ಮಾತನಾಡ್ತಕ್ಕಂಥದ್ದನ್ನ ಅವ್ರ ಹಿಂದೆ ಇರ್ತಕ್ಕಂಥವ್ರ ಅವ್ರ ಪಕ್ಕದಲ್ಲಿರ್ತಕ್ಕಂಥ ಆಪ್ತರಿಂದ ಮಾತನಾಡ್ತಕ್ಕಂಥದ್ದು ಎರಡು ವರ್ಷದಿಂದ ನಾವು ನೋಡಿದ್ದೀವಿ.
ಹೌದು, ಆಗಾಗ ಆಯ್ತು.
ಅದೇ ಸತ್ಯ.
ಶಂಕರ್ ಶೆಟ್ಟರ್ ಲಾಸ್ಟ್ ಮಾತಾಡ್ತೀನಿ, ನಂದನ್ ಕಶ್ಯಪ್ ಸರ್ ನಿಮ್ಮನ್ನ. ಶಂಕರ್ ಶೆಟ್ಟರ್, ತಾವು ಈ ಒಂದು, ಯಾಕಂದ್ರೆ ಬದಲಾವಣೆ ಗಾಳಿ ಈ ಕಡೆ ಬಿಜೆಪಿಯಲ್ಲೂ ಬೀಸ್ತಾ ಇದೆ. ಯಾಕೆಂದ್ರೆ ಅಲ್ಲೂ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ಬೇಕು, ಇಲ್ಲೂ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ಬೇಕು, ಅಲ್ಲೂ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕು.
ಎಸ್,
ಮೂರೂ ಪಕ್ಷಗಳಲ್ಲಿ ಒಂದು ಬದಲಾವಣೆಯ ಬಿಸಿ ಮತ್ತು ಬದಲಾವಣೆಗೆ ಸಂಬಂಧಪಟ್ಟಂತ ಒಂದು ಕ್ಷಿಪ್ರ ಕ್ರಾಂತಿ ಆಗುವಂತಹ ಸಾಧ್ಯತೆಗಳು ಇವೆ. ಸೊ ಆ ಅವ್ರ ಪಕ್ಷಕ್ಕೇನು ಸುಂಟ್ರಗಾಳಿ ಆಗಲ್ಲ.
ಸುಂಟ್ರ ಗಾಳಿ ಅಮ್ಮ, ಸುಂಟ್ರ ಗಾಳಿ
ಯಾಕೆ ಅಂತಂದ್ರೆ
ಯಾರ ಪಕ್ಷಕ್ಕೆ?
ಅವ್ರದ್ದೆಲ್ಲ ಆಲ್ಮೋಸ್ಟ್ ನಾ ನಾ ಅವ್ರದ್ದು ನಾ ನಾಮಿನೇಷನ್ ಅದೊಂಥ ಅದೊಂಥರ ನಾಮಿನೇಷನ್ ಅಷ್ಟೇ.
J D S J D S ಪಾರ್ಟಿಯಲ್ಲಿ ಅದು ಒಂಥರ ತಂಗಾಳಿ, ಅದೊಂಥರ ಆ ಅದು ತಂಗಾಳಿ ಅವರಿಗೆ ಸಹ. ಆ ತಂಗಾಳಿ ಇಲ್ಲಾಂದ್ರೆ ಪಕ್ಷ ಇರಲ್ಲ, ಅದು ತಂಗಾಳಿ. ಇವೆರಡು ಪಕ್ಷದಲ್ಲಿ ಅದು ಬಿರುಗಾಳಿನೋ ಸುಂಟ್ರಗಾಳಿನೋ ಇನ್ಯಾವ ಗಾಳಿನೋ ಗೊತ್ತಿಲ್ಲ. ನೀವ್ ಹೆಂಗ್ ನೋಡ್ತಿದ್ದೀರಾ ರಾಜಕೀಯ ವಿಶ್ಲೇಷಕರಾಗಿ?
ನೋಡಿ ರಾಧವ್ರೆ, ಎರಡು ಸಾವಿರದ ಇಪ್ಪತ್ತ ಮೂರು ಎರಡು ವರ್ಷ ಆಯ್ತಲ್ಲ ಈಗ ಅವರು ಅದ್ಭುತವಾದ ಒಂದು ಮೆಜಾರಿಟಿ ಬಂದಿತ್ತು ಇವರಿಗೆ ಕಾಂಗ್ರೆಸ್ನವರಿಗೆ.
ಹ್ಮ್ ಹ್ಮ್
ಸುಮಾರು ನೂರ ಮೂವತ್ತೊಂದು ಸೀಟ್ ಅಂದರೆ ಯಾರು ನೀವು ಜರ್ನಲಿಸ್ಟ್ನವರು ಅಷ್ಟಲ್ಲ, ನಾವು ವಿಶ್ಲೇಷಕರು ಎಕ್ಸ್ಪೆಕ್ಟ್ ಮಾಡಿಲ್ಲ,
ಯಾರು
Yes yes yes.
ಪಾರ್ಟಿಯವರು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಸೀಟ್ ಬರ್ತಾ ಅಂತ ಯಾರು. ಸೊ ಭಾರಿ ಒಂದು ಒಳ್ಳೆ ಆಡಳಿತ ಕೊಡ್ಬೋದಿತ್ತು ಇವರಿಗೆ ಆ್ಯಕ್ಚುಲಿ.
ಬಟ್ ಒಂದು ವಾಹಿನಿಯಲ್ಲಿ ನೀವು ಹೇಳಿದ್ರಿ ಅದನ್ನ ಬರುತ್ತೆ ಅಂತ ಹೇಳಿದ್ರಿ.
ಆದರೆ ಬರುತ್ತೆ, ಮೆಜಾರಿಟಿ
ಬರುತ್ತೆ, ಬಟ್
You
ಬರ್ಬೋದು ಅಂತ ಈ
ಈ level
predicted it, you are
ರೀತಿ ಬರ್ತಾ ಅಂತ ಯಾರು ಈ
ಬರುತ್ತೆ ಅಂತ ಇಲ್ಲ.
predicted it.
ಈ ಬರುತ್ತೆ ಅಂತ ಹೇಳ್ಬೋದು, ಎಲ್ಲರೂ ಹೇಳಿದ್ದಾರೆ.
ನಾವು ಹೇಳಿದ್ವಿ ಸರ್ ಬರುತ್ತೆ ಅಂತ, ಆದ್ರೆ ಈ ಲೆವೆಲ್ಗೆ ಬರುತ್ತೆ ಅಂತ
ಬಟ್ ಈ ಈ ಲೆವೆಲ್ಲಿ ಬರ್ತಾ ಬರ್ದಿಲ್ಲ. ಸೊ ಇಂಥ ಒಂದು ಅದ್ಭುತ ಮಚ್ಚೆ ಎಷ್ಟು ಒಳ್ಳೆ ರೂಲಿಂಗ್ ಕೊಡ್ಬೋದಿತ್ತು ಗೊತ್ತಾ ಆ್ಯಕ್ಚುಲಿ. ಬಟ್ ಆ ಚಾನ್ಸನ್ನು ಕಾಂಗ್ರೆಸ್ನವ್ರು ಕಳ್ಕೊಂಡ್ರು ಆ್ಯಕ್ಚುಲಿ, ಕಳ್ಕೊಂಡ್ಬಿಟ್ರು.
ಕಳ್ಕೊಂಡ್ಬಿಟ್ರ ಸರ್?
ಅಂತ ಒಂದು ಅದ್ಭುತವಾದ ಮೆಜಾರಿಟಿ ಕೊಟ್ಟು ಜನಗಳು ಆಯ್ತಲ್ಲ ಆ ರೀತಿ. ಮತ್ತು ಇದೇನು ಗೊತ್ತಾ, ಮೇಜರ್ ಶುರುವಾದದ್ದೇ ಎಲ್ಲ ಒಂದು ಏನಾಯಿತು ಇದಾಯಿತು ಏನು ಆ ಪ್ರತಿಜ್ಞೆ ಮತ್ತು ಸ್ವೀಕಾರ ಟೈಮಲ್ಲಿ ಇವರಿಗೆ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಪ ಶಾಸಕಾಂಗ ಪಕ್ಷ ಅದು ಭಾರಿ ಒಂದು ಅಬ್ಸಲ್ಯೂಟ್ ಮೆಜಾರಿಟಿಯಲ್ಲಿ ಇವರಿಗೆ ಜನ ವೋಟ್ ಮಾಡಿದ್ರು. ಸೀಕ್ರೆಟ್ ಬ್ಯಾಲೆಟ್ ಆಗಿದೆ ಗೊತ್ತಲ್ಲ, ಸೀಕ್ರೆಟ್ ಬ್ಯಾಲೆಟ್ ಆಗಿದೆ ಆ ದಿನ ಎಲ್ಲಿ ಸ್ಯಾಂಗ್ರಿಯಾ ಹೋಟೆಲ್ದು ಆಗಿದೆ.
ಹ್ಮ್.
ಅದರ ಪ್ರಕಾರ ಹೈಕಮಾಂಡ್ ಅವರ ಮಾಡಿ. ಸೊ ಸಿದ್ದ ಆ ದಿನ ಡಿ ಕೆ ಶಿವಕುಮಾರ್ ಸಮಾನ.